ರಾಜ್ಯದ ಎಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಊರೂರಲ್ಲೂ ಸಂಕ್ರಾಂತಿ ಹಬ್ಬ ಜೋರಾಗೇ ಇತ್ತು. ಇದೇ ಹೊತ್ತಲ್ಲಿ ಕೂದಲೆಳೆ ಅಂತರದಲ್ಲಿ ಮಹಾ ಅವಘಡವೊಂದು ಮಿಸ್ ಆಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಹೊರಟಿದ್ದ ಸಚಿವೆ lakshmi hebbalkar ದೊಡ್ಡ ಗಂಡಾಂತರದಿಂದ ಪಾರಾಗಿದ್ದಾರೆ. ಇನ್ನೇನು ಅನಾಹುತ ನಡೆದೇ ಹೋಯ್ತು ಎನ್ನುವಷ್ಟರಲ್ಲಿ ಹೆದ್ದಾರಿಯಲ್ಲಿ ಸಂಭವಿಸಿದ ಅಪಘಾತದಲ್ಲಿ lakshmi hebbalkar ಹಾಗೂ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಗ್ರೇಟ್ ಬಚಾವಾಗಿದ್ದಾರೆ. lakshmi hebbalkar ರಾತ್ರಿ 11 ಗಂಟೆಗೆ ಬೆಂಗಳೂರಿನಿಂದ ತಮ್ಮ ಸರ್ಕಾರಿ ಕಾರ್ನಲ್ಲೇ ಊರಿಗೆ ಹೊರಟಿದ್ರು. ಬೆಳಗ್ಗೆ ಸಂಕ್ರಾಂತಿ ಹಬ್ಬ ಇದೆ, ಮನೆ ದೇವರು ವೀರಭದ್ರೇಶ್ವರ ಸನ್ನಿಧಿಗೆ ಹೋಗ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನೇನು ಸ್ವಲ್ಪ ದೂರ ಹೋಗಿದ್ರೆ ಬೆಳಗಾವಿ ಸೇರಿಕೊಳ್ತಾ ಇದ್ರು. ಅಷ್ಟರಲ್ಲಾಗ್ಲೇ ಅಂಬಡಗಟ್ಟಿ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತ ಆಗೋಯ್ತು. ನಾಯಿ ಅಡ್ಡ ಬಂತು ಅಂತ ನಾಯಿಯನ್ನ ತಪ್ಪಿಸೋದಕ್ಕೆ ಬಲಕ್ಕೆ ಎಳೆದಂತೆ ಡ್ರೈವರ್. ಆದ್ರೆ ಇದ್ದಕ್ಕಿದ್ದಂತೆ ಮುಂದೆ ಕ್ಯಾಂಟರ್ ವಾಹನ ಹೋಗ್ತಾ ಇದ್ದಿದ್ದು ಕಣ್ಣಿಗೆ ಬಿತ್ತು. ತಕ್ಷಣ ಚಾಲಕ ಎಡಕ್ಕೆ ತಿರುಗಿಸಿದ್ದಾರೆ. ಸ್ಟೇರಿಂಗ್ ಕಂಟ್ರೋಲ್ ಸಿಗದೆ ಸರ್ವಿಸ್ ರಸ್ತೆಯಲ್ಲೇ ನುಗ್ಗಿದೆ. ಚಾಲಕನ ಕಂಟ್ರೋಲ್ ತಪ್ಪಿ ಕೊನೆಗೆ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಕಾರ್ನಲ್ಲಿ ಎಲ್ಲ ಏರ್ ಬ್ಯಾಗ್ಗಳು ಓಪನ್ ಆಯಿತು. ಐಷಾರಾಮಿ ಇನೋವಾ ಹೊಸ ಕಾರು ನಜ್ಜುಗುಜ್ಜಾಗೋಯ್ತು. ಈ ಅಪಘಾತದಲ್ಲಿ ಸಚಿವೆ lakshmi hebbalkar ಬೆನ್ನಿನ L1, L4 ಮೂಳೆಗಳು ಫ್ರಾಕ್ಚರ್ ಆಗಿದೆ. ಕುತ್ತಿಗೆಯ C4, C5ಗೂ ಡ್ಯಾಮೇಜ್ ಆಗಿದೆ. ಸದ್ಯಕ್ಕೆ ಆಪರೇಷನ್ ಏನು ಮಾಡೋದು ಬೇಡ ಅಂತ ವೈದ್ಯರು ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕುತ್ತಿಗೆ ಭಾಗಕ್ಕೂ ಪೆಟ್ಟು ಬಿದ್ದಿದ್ದರಿಂದ 1 ತಿಂಗಳು ರೆಸ್ಟ್ ಮಾಡುವಂತೆ ಸಲಹೆಯನ್ನ ಕೊಟ್ಟಿದ್ದಾರೆ.
lakshmi hebbalkar ಅವರು ಮತ್ತು MLC Channaraj Hattiholi ಅವರು ಒಂದು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಬೆಳಗ್ಗೆ ಆಕ್ಸಿಡೆಂಟ್ ಆಯಿತು. ಅವಾಗ ಅವರು ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಬಂದರು. ಅವಾಗ ನಾನು ಡ್ಯೂಟಿ ಮೇಲೆ ಇದ್ದೆ. ಬಂದಾಗ ಮೇಡಮ್ಗೆ ಕತ್ತಿಗೆ ಮತ್ತು ಬೆನ್ನಿಗೆ ಪೆಟ್ಟಾಗಿತ್ತು. ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸು ಮತ್ತು ಪೇನ್ ಕಿಲ್ಲರ್ಸ್ ಕೊಟ್ಟು ಅವ್ರಿಗೆ ಪೇನ್ ಕಡಿಮೆ ಆದಮೇಲೆ MRI ಮಾಡಿದ್ವಿ. MRI L1 ಮತ್ತು L4 compression fracture ಇದೆ. ಕುತ್ತಿಗೆಯಲ್ಲಿ ಮತ್ತು C4 C5 ಸ್ವಲ್ಪ ಸಬ್ಲಕ್ಸೇಷನ್ ಇದೆ. ಅದಕ್ಕೆ ಮೇಡಮ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಟ್ರೀಟ್ಮೆಂಟ್ ಸ್ವಲ್ಪ ಆದಮೇಲೆ ಮೇಡಮ್ ಆರಾಮಾದ್ಮೇಲೆ ಅವ್ರ ಮನೆಗೆ ಕಳಿಸ್ಕೊಡ್ತೀವಿ. ಮೇಡಮ್ಗೆ 1 ಮಂತ್ ರೆಸ್ಟ್ ಕೊಡ್ಬೇಕಾಕೈತ್ರಿ. ಇಲ್ಲ, ಆಪ್ರೇಷನ್ ಅದೇನು ಬೇಕಾಗಿಲ್ಲ.
ಇನ್ನು ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಮೆದುಳಿನಲ್ಲಿ ಊತ ಆಗಿರೋದ್ರಿಂದ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. lakshmi hebbalkar ಜೊತೆ ಕಾರ್ನಲ್ಲಿದ್ದ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಒಂದೇ ದಿನಕ್ಕೆ ರಿಕವರಿ ಆಗಿದ್ದಾರೆ. ಹೀಗಾಗಿ ಸಹೋದರಿ ನೋಡೋಕೆ ಆಸ್ಪತ್ರೆಗೆ ಆಗಮಿಸಿದ್ದ ವೇಳೆ ಮಹತ್ವದ ಮಾಹಿತಿಯೊಂದನ್ನು ಕೊಟ್ಟಿದ್ದಾರೆ. ಸಂಕ್ರಮಣದ ಹಿಂದೆ ಮುಂದೆ ಎಚ್ಚರಿಕೆಯಿಂದ ಇರಿ ಅಂತ ಜ್ಯೋತಿಷಿಗಳು ಸಲಹೆಯನ್ನ ಕೊಟ್ಟಿದ್ರು. ನಿಮ್ಮನೆಯಲ್ಲಿ ದುರ್ಘಟನೆ ನಡೆಯುವ ಸಾಧ್ಯತೆ ಇದೆ ಅಂತ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿದ್ರಂತೆ. ಹೆಬ್ಬಾಳ್ಕರ್ಗೆ ಯಾವಾಗ ಹೀಗಾಯ್ತೋ ಅವರ ಪತಿ ಆಸ್ಪತ್ರೆಗೆ ಓಡೋಡಿ ಬಂದ್ರು. ಗಾಬರಿಯಲ್ಲಿ ಬಂದು ಪತ್ನಿಯ ಆರೋಗ್ಯವನ್ನ ವಿಚಾರಿಸಿದ್ರು. ಹೆಚ್ಚಿನ ಅಪಾಯ ಆಗಿಲ್ಲ ಅನ್ನೋ ವಿಚಾರ ಕೇಳಿ ಸಮಾಧಾನಗೊಂಡ್ರು.
ಮಾತಾಡಿದ್ರು.
ಬೆನ್ನಿಗೆ ಪಟ್ಟಿತ್ತಲ್ರಿ, ಸ್ವಲ್ಪ ಮಾತಾಡೋದಿಟ್ಟು ಅದು ಅಳಕದಂಗೆ ಆಕೈತಿ, ಅದಕ್ಕೆ ಯಾರು ಮಾತಾಡ್ಸ್ಬೇಡ ಕಳಿಸ್ಬೇಡ ಅನ್ನಕತ್ರು.
ಹಾಂ ಸರ್. ಹಾಂ, ನೀವು ಮಾತಾಡಿದ್ರಿ?
ಅಷ್ಟೇ ಮಾತಾಡಿ. ಹ್ಞೂ, ಅಷ್ಟೇ ಮಾತಾಡಿ.
ಮತ್ತು ನಾವು ತ್ರಾಸ ಕೊಡೋದು ಚಲೋ ಅಲ್ಲ. ನಾ ಹೆಚ್ಚು ಮಾತಾಡ್ಲೇ ಇಲ್ಲ.
ಇಲ್ಲಿ ನಾಯಿ ಅಡ್ಡ ಬಂದಿದ್ರಿಂದ ಅಪಘಾತ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸರ್ಕಾರಿ ಕಾರು ಚಾಲಕ ಶಿವಪ್ರಸಾದ್ ವಿರುದ್ಧ ನಿರ್ಲಕ್ಷ್ಯದ ಚಾಲನೆಯಡಿ ದೂರು ದಾಖಲಾಗಿದೆ. ಆದ್ರೆ ಈ ಅಪಘಾತದ ಹಿಂದೆ ದೊಡ್ಡ ಅನುಮಾನವೊಂದು ಶುರುವಾಗಿದೆ. ಯಾವುದೇ ಅಪಘಾತ ನಡೆದ್ರೂ ಕೂಡ ಅದನ್ನ ಮೊದಲು ಪೊಲೀಸರಿಗೆ ತಿಳಿಸಬೇಕು. ಪೊಲೀಸರು ಬಂದು ಸ್ಥಳವನ್ನ ಪರಿಶೀಲನೆ ಮಾಡಬೇಕು, ಅಲ್ಲಿ ಮಹಜರು ಮಾಡಬೇಕು. ಆದ್ರೆ ಇಲ್ಲಿ ಪೊಲೀಸರು ಬರೋದಕ್ಕಿಂತ ಮುಂಚೆ ಕಾರನ್ನ ಗ್ಯಾರೇಜ್ಗೆ ಶಿಫ್ಟ್ ಮಾಡಲಾಗಿದೆ. ಈ ವಿಚಾರವೇ ಈಗ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟುಹಾಕಿದೆ. lakshmi hebbalkar car ನಿಜವಾಗಿ ನಾಯಿ ಅಡ್ಡ ಬಂದಿರೋದ್ರಿಂದ ಅಪಘಾತ ಆಯ್ತಾ ಅಥವಾ ಇನ್ಯಾವುದೇ ಬೇರೆ ಕಾರಣ ಇದೆಯಾ ಅನ್ನೋ ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಪಘಾತದ ಬಗ್ಗೆ ct ravi ಕೂಡ ಶಾಕ್ ಆಗಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದು ಬೇಗ ಗುಣಮುಖರಾಗ್ಲಿ ಅಂತ ಹಾರೈಸಿದ್ದಾರೆ. ಜೊತೆಗೆ lakshmi hebbalkar ಅಭಿಮಾನಿಗಳು ಕೂಡ ವಿಶೇಷ ಪೂಜೆಯನ್ನ ಮಾಡಿ ಅವರು ಗುಣಮುಖರಾಗ್ಲಿ ಅಂತ ಹಾರೈಸಿದ್ದಾರೆ.
ಬೆಂಗಳೂರಿಂದ ಬೆಳಗಾವಿ ಬರುವಾಗ ಪುತ್ತೂರು ಕಡೆ ಅಂಬಡಗಟ್ಟಿ ಗ್ರಾಮದಲ್ಲಿ ರಸ್ತೆ ಅಪಘಾತ ಆಗೈತಿ. ಆದ ಕಾರಣ ಅವರು ಜಲ್ದಿ ಗುಣಮುಖರಾಗಲಿ ಅಂತೇಳಿ ನಾವು ಮೃಣಾಲ್ನ ಹೆಬ್ಬಾಳ್ಕರ್ ಅಭಿಮಾನಿ ಬಳಗದಿಂದ ಗಣಪತಿ ವಿಘ್ನ ನಿವಾರಕ ಪ್ರಾರ್ಥನೆ ಮಾಡ್ತೀವಿ. ಅವ್ರು ಜಲ್ದಿ ಗುಣಮುಖರಾಗಲಿ ಅಂತೇಳಿ ದೇವರ ಕಡೆ ಪ್ರಾರ್ಥನೆ ಮಾಡ್ತೀವಿ.
ಒಟ್ನಲ್ಲಿ ವರ್ಷದ ಆರಂಭದಲ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ದೊಡ್ಡ ಆಘಾತವಾಗಿದೆ. ಜ್ಯೋತಿಷಿಗಳು ಮೊದಲೇ ಎಚ್ಚರಿಸಿದ್ರು ಕೂಡ ಅಪಘಾತ ಸಂಭವಿಸಿದೆ. ಈಗ ಅವರ ಮೂಳೆಗೆ ಪೆಟ್ಟು ಬಿದ್ದಿದ್ದು 1 ತಿಂಗಳು ರೆಸ್ಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಘಟನೆಗೆ ಚಾಲಕನ ನಿರ್ಲಕ್ಷ್ಯವೇ ಕಾರಣನಾ ಅಥವಾ ನಾಯಿ ಅಡ್ಡ ಬಂದಿದ್ರಿಂದಲೇ ಈ ಅಪಘಾತ ಆಯ್ತಾ ಎನ್ನುವ ಬಗ್ಗೆ ತನಿಖೆ ಆರಂಭ ಆಗಿದೆ.